Vishwavani T V Special ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮಾಟ, ಮಂತ್ರ, ವಶೀಕರಣ, ಭಾನಾಮತಿ ಇವೆಲ್ಲದ್ರ ಬಗ್ಗೆ ನೀವು ಕೇಳಿರ್ತೀರಾ. ಇವು ರಾಶಿಫಲಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ ರಾಶಿಯವರಿಗೆ ಇದು ಪರಿಣಾಮ ಬೀರೋದಿಲ್ಲ, ಇದು ಯಾವಾಗ ವಿನಾಶವಾಗಿ ಕಾಡುತ್ತೆ, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಬನ್ನಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಈಗ ಮುಂದಿನ ರಾಶಿ ಸಿಂಹರಾಶಿ. ಹೆಸರೇ ಹೇಳೋ ಹಾಗೆ ಧೈರ್ಯಶಾಲಿಗಳು ಅಂತ ಹೇಳ್ತಾರೆ ಸಿಂಹರಾಶಿಯವರನ್ನ. ಇವರಿಗೆ ಮಾಟ ಮಂತ್ರದ ಪ್ರಯೋಗಗಳು ಯಾವ ರೀತಿ ನಕಾರಾತ್ಮಕತೆಯನ್ನ ಉಂಟು ಮಾಡಬಹುದು?
ಈ ಸಿಂಹರಾಶಿಯವರು ವಿಶೇಷವಾಗಿ ರಾಜಯೋಗವನ್ನು ಕೊಡಬಹುದಾದಂತಹ ದೊಡ್ಡ ಶಕ್ತಿ ಈ ಒಂದು ಸೂರ್ಯನಲ್ಲಿ. ಯಾಕೆಂದರೆ ಇವರ ಮನೆ ಯಜಮಾನ ಸೂರ್ಯ, ಸೂರ್ಯನಿಗಿದೆ. ಆದರೆ ಸೂರ್ಯನಿಗೆ ಎಲ್ಲ ಸಿಂಹರಾಶಿಯವರು ಕೂಡ ಮಹಾ ರಾಜರುಗಳಾಗ್ತಾರೋ, ಕಾರ್ಪೊರೇಟರ್ಗಳಾಗ್ತಾರೋ, ಅಥವಾ ಒಬ್ಬ ಎಮ್ ಎಲ್ ಎ ಆಗ್ತಾರೋ, ಅಥವಾ ಒಂದು ಒಂದು ಕಂಪನಿಯ ಸಿ ಇ ಒ ಆಗ್ತಾರೋ, ಹಾಗೆ ಕೇಳಿದ್ರೆ ಎಲ್ಲರೂ ಆಗ್ತಾರೆ ಅಂತಲ್ಲ. ಆದರೆ ಆ ರಾಜಯೋಗಕ್ಕೆ ಬೇಕಾದಂಥ, ಈಗ ನಾವು ತೆಂಡೂಲ್ಕರ್ ಅಂತ ಒಂದು ತೆಂಡೂಲ್ಕರ್ ಬಹಳ ಅದ್ಭುತವಾದಂಥ ರೀತಿಯಲ್ಲಿ ಒಬ್ಬ ಕ್ರಿಕೆಟ್ ದೇವರು ಅಂತ ಗುರುತಿಸ್ಕೊಳ್ಬೇಕಾದ್ರೆ ಹೆಲ್ಪನ್ನು ಮಾಡಿದಂಥವ್ರು ಯಾರು? ಇದೇ ಸೂರ್ಯ, ಈ ಮನೆಯ ಯಜಮಾನನೇ. ಸೊ ನಾವು ಕೆಲವು ಉದಾಹರಣೆಗಳನ್ನು ಸ್ಪಷ್ಟವಾಗಿ ಕೊಡಬಹುದು, ಕೆಲವು ಉದಾಹರಣೆಗಳನ್ನು ಸ್ಪಷ್ಟವಾಗಿ ಕೊಡೋದಕ್ಕೆ ಆಗೋದಿಲ್ಲ. ಆದರೆ ಕೆಲವು ವಿವರಣೆಗಳೊಂದಿಗೆ ಅದನ್ನು ಕೊಡಬಹುದು. ಈ ಸೂರ್ಯನ ಸಂಬಂಧವಾಗಿ ಇರುವಂತಹ, ಸೂರ್ಯನಿಗೆ ಇರಬೇಕಾದಂತಹ ತೊಂದರೆಗಳು ಎಲ್ಲಿ ವಿಶೇಷವಾಗಿ ಬರುತ್ತೆ ಅಂದರೆ, ರಾಹುವಿನ ಸಂದರ್ಭದ ವಿಕೃತಿಗಳು ಈ ಒಂದು ಸಿಂಹರಾಶಿಯವರಿಗೆ ಇದೆ ಅಂತಾದರೆ ಜಾತಕದಲ್ಲಿ, ಅಥವಾ ಕೇತುವಿನ ಮೂಲಕವಾಗಿ ಇದೆ ಅಂತಾದರೆ, ವಿಶೇಷವಾಗಿ ಶುಕ್ರನ ಮೂಲಕವಾಗಿ ಇದೆ ಅಂತಾದರೆ, ಅಥವಾ ಶ ಏನು ಶನೈಶ್ಚರನ ಮೂಲಕವಾಗಿದೆ ಅಂತಾದರೆ, ಇದು ಒಂದು ರೀತಿ ಇಲ್ಲಿ ತೊಂದರೆ ಎದುರಿಸಬೇಕಾದಂಥದ್ದು ಇದ್ದೇ ಇರುತ್ತೆ. ಹಾಗೆಯೇ ಇವನಿಗೆ ಪ್ರಾಣಮಿತ್ರನಾದಂಥ ಚಂದ್ರನಿಂದಲೂ ತೊಂದರೆ ಇರುತ್ತೆ. ಯಾಕೆಂದರೆ ಚಂದ್ರ ಸೂರ್ಯನ ಬಹಳ ಹತ್ತಿರದಲ್ಲಿ ಬಂದರೆ ತನ್ನದೇ ಆದಂಥ ಬೆಳಕನ್ನು ಕಳ್ಕೊಳ್ತಾನೆ. ಈಗ ನಾವು ಸೈನ್ಸ್ನಲ್ಲಿ ಏನು ಹೇಳ್ತೇವೆ, ಚಂದ್ರ ಸ್ವಯಂ ಪ್ರಕಾಶಿತ ಒಂದು ಗ್ರಹ ಅಲ್ಲ, ಹಾಗಾಗಿ ಇದು ಉಪಗ್ರಹ. ಆದರೆ ನಾ ಈ ಜ್ಯೋತಿಷ್ಯ ಏನು ಹೇಳುತ್ತೆ ಅದನ್ನು, ಅದು ಬೇರೆ ಕಾರಣಕ್ಕಾಗಿ ಚಂದ್ರನನ್ನೂ ಗ್ರಹ ಅಂತ ಹೆಸರಿಸುತ್ತೆ, ಸೂರ್ಯನನ್ನು ಒಂದು ಗ್ರಹ ಅಂತ ಹೆಸರಿಸುತ್ತೆ. ಆದರೆ ಇವರಿಬ್ಬರು ಬಹಳ ಕ್ಲೋಸ್ ಬಂದಾಗ ಏನಾಗುತ್ತೆ, ಚಂದ್ರ ಮಂಕಾಗ್ತಾನೆ. ಆ ಚಂದ್ರ ಮಂಕಾದ ರೀತಿಯಲ್ಲಿ ತನ್ನದಾದಂತಹ ಒಂದು ಸ್ವರೂಪವನ್ನು ರಾಹುವಿನ ಜೊತೆಗೆಯೋ, ಕೇತುವಿನ ಜೊತೆಗೆಯೋ, ಶುಕ್ರನ ಜೊತೆಗೆಯೋ ಅಥವಾ ಶನೈಶ್ಚರನ ಜೊತೆಗೆಯೋ ಹೊಂದಿದ್ದಾನೆ ಅಂತಾದರೆ, ಇದೇ ಸಿಂಹರಾಶಿಯವರು ರಾಜನಾಗೋದಿರಲಿ, ಅಧಿಕಾರವನ್ನು ಹೊಂದೋದಿರಲಿ, ಅಥವಾ ಪೊಲಿಟಿಕಲ್ ಇದರಲ್ಲಿ ಇದಾಗೋದಿರಲಿ, ಸಂಪೂರ್ಣವಾದಂತಹ ಹುಚ್ಚನ್ನು ಹಿಡಿದು ಹಿಡಿಬಹುದಾದಂತಹ, ಹುಚ್ಚಿನೊಂದಿಗೆ ಬೀದಿಯಲ್ಲಿ ತಿರುಗಾಡಬಹುದಾದಂತಹ ಕೆಟ್ಟ ಸ್ಥಿತಿಯನ್ನು ಕೂಡ ತಲುಪಿಬಿಡ್ತಾರೆ. ಹಾಗಾದರೆ ಇದು ಎಲ್ಲಿಂದ ಇದು ಪ್ರಾಪ್ತಿಯಾಗತ್ತೆ ಇವರಿಗೆ? ಅದಕ್ಕೆ ಆ ಚಂದ್ರನೇ ಅದಕ್ಕೆ ಉತ್ತರ ಹೇಳಬೇಕು. ಚಂದ್ರ ಬೆಳಕನ್ನು ಕಳ್ಕೊಂಡಾಗ, ಬರೀ ಸಿಂಹರಾಶಿಯವರಿಗೆ ಅಂತಲ್ಲ, ಆದರೆ ವಿಶೇಷವಾಗಿ ಸಿಂಹರಾಶಿಯವರಿಗೆ ಆತ ಈ ಒಂದು ದುಷ್ಟತ ಅಂದರೆ ದುಷ್ಟತನವನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಲ್ಲ, ತಾನು ದೌರ್ಬಲ್ಯವನ್ನು ಹೊಂದಿದಂಥ ಕಾರಣಕ್ಕಾಗಿ ಈ ರಾಶಿಯವರಿಗೆ ಆ ತೊಂದರೆಯನ್ನು ತಂದು ಬಿಡುವಂತಹ ವಿಚಾರವನ್ನು. ಹಾಗಾದರೆ ಇದನ್ನು ಮಾಡುವಾಗ ಈ ಒಂದು ವಿಚಾರಕ್ಕೆ ಬಗ್ಗೆ ಬೇಕಾದಂತಹ ಸನ್ನಿವೇಶಗಳು ಒಬ್ಬನ ಜಾತಕದಲ್ಲಿ ನಿರ್ಮಾಣವಾಗಿದೆ ಅಂತಾದರೆ, ಈ ತಾಂತ್ರಿಕರು ವಿಶೇಷವಾಗಿ ಮೊಲದ ಮಾಂಸವನ್ನು ಉಪಯೋಗಿಸುವುದರ ಮೂಲಕ, ಹಾಗಾದರೆ ಇದೆಲ್ಲ ಮೊಲದ ಮಾಂಸದ ಮೂಲಕವಾಗಿ ಶ ಇವನು ಈ ಒಂದು ಸಿಂಹರಾಶಿಯವರನ್ನು ತೊಂದರೆಗೊಳಪಡಿಸಬಹುದಾದಂಥ ಕೆಮಿಸ್ಟ್ರಿ ಹೇಗೆ ನಿರ್ಮಾಣ ಆಗುತ್ತೆ, ಇದು ಕೌತುಕದ ವಿಷಯ. ಈ ಎಲ್ಲ ಕೌತುಕಗಳು ಹೇಗೆ ನಾನು ಹಿಂದೆ ಹೇಳ್ತಾನೆ ಬಂದ ಹಾಗೆ ಕೆಲವೊಂದನ್ನು ಇದು ಹೀಗೆ ಆದಾಗ ಹೀಗಾಗತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೇನೆ ಹೊರತು ಯಾವ ರೀತಿಯಲ್ಲಿ ಅದು ಆ್ಯಕ್ಟಿವೇಟ್ ಆಗುತ್ತೆ ಅಥವಾ ಒಂದು ತನ್ನ ತನ್ನದೇ ಆದಂಥ ಒಂದು ದುಷ್ಟತನವನ್ನು ಅದು ಹೊರಗಟ್ಟಿಸ್ಕೊಡುತ್ತೆ ಹೇಳುವಂಥದ್ದು ಕಷ್ಟ. ಹಾಗಾಗಿ ಈ ರಾಶಿಯವರನ್ನು ಅಧಿಕಾರವನ್ನು ಹೊಂದಬಹುದಾದಂಥವರು ಅಧಿಕಾರವನ್ನು ಸುಲಭವಾಗಿ ಪಡೆಯಲಿಕ್ಕೆ ಸಾಧ್ಯವಾಗದೆ ಹೋದಾಗೆ, ಅಂದರೆ ನಾವಿವತ್ತು ಅನೇಕ ರಾಜಕಾರಣಿಗಳ ಹೆಸರು ಹೇಳಬಹುದು, ಯಾರ್ಯಾರು ಈ ಅಧಿಕಾರವನ್ನು ಪಡೆಯಬೇಕಿತ್ತು ಆದರೆ ಅವರು ಪಡೆದಿಲ್ಲ, ಯಾರ್ಯಾರಿಗೆ ಇಂಥದ್ದು ಸುಗಮವಾಗಿ ಆಗಬೇಕಿತ್ತು ಆದರೆ ಆಗಿಲ್ಲ ಹೇಳುವಂಥ ಅನೇಕ ಉದಾಹರಣೆಗಳನ್ನು ಈಗ ನಾನು ಇಲ್ಲಿ ಓಪನ್ ಆಗಿ ಅದನ್ನು ಹೇಳೋದು ಕಷ್ಟ. ಆದರೆ ಆ ಕೆಲವು ಹೆಸರುಗಳನ್ನು ಕ ನಾವು ಇವತ್ತಿನ ದಿನಗಳಿರಲಿ, ಹಿಂದಿರಲಿ ಅಥವಾ ಯಾವುದೇ ಕಾಲದಲ್ಲಿರಲಿ, ಅಧಿಕಾರವನ್ನು ಪಡೆಯಬಹುದಾಗಿದ್ದ ಒಬ್ಬ ಗಟ್ಟಿಯಾದ ಒಬ್ಬ ತೂಕದ ಮನುಷ್ಯನಿಗೂ ಬುದ್ಧಿವಂತ ಮನುಷ್ಯನಿಗೂ ಕೂಡ ಅಧಿಕಾರ ತಪ್ಪುವುದಂಥದ್ದನ್ನು ನಾವು ಕಂಡಿದ್ದೇವೆ. ಅದು ಯಾಕಾಗತ್ತೆ ಅಂತಾದರೆ, ಒಬ್ಬ ರಾಜಕಾರಣಿಯ ಮೇಲೆ ಇನ್ನೊಬ್ಬ ರಾಜಕಾರಣಿ ಮಾರಣ ಹೋಮವನ್ನು ನಡೆಸಿದಂಥ ಉದಾಹರಣೆಗಳನ್ನು ಇದೇ ಸಿಂಹರಾಶಿಗೆ ಸಂಬಂಧಿಸಿದ ವಿಚಾರದ ರಾಜಕಾರಣಿಯ ಒಬ್ಬರ ವಿಚಾರದಲ್ಲಿ ನಡೆಸಿದಾಗ ಆ ರಾಜಕಾರಣಿ ತೊಂದರೆಗೊಳಗಾಗಿಲ್ಲ. ಯಾರ ವಿರುದ್ಧವಾಗಿ ಈ ಪ್ರಯೋಗ ಆಯಿತೋ ಅವರು ತೊಂದರೆಗೊಳಗಾಗಿಲ್ಲ, ಆದರೆ ಯಾರು ಮಾಡಿಸಿದ್ರೋ ಅವರಿಗೆ ತೊಂದರೆ ಬಂತು. ಹಾಗಾಗಿ ಇದು ನಾನು ಹೇಳುವಂಥದ್ದೇನು, ಈ ತಂತ್ರಗಳು ನಡೆದಾಗ ಆ ತಂತ್ರಗಳು ನಡ್ ನಡೆಯಲ್ಪಟ್ಟಾಗ ಆ ತಂತ್ರಗಳ ನಡೆಯಲ್ಪಡುವಿಕೆಯಿಂದಾಗಿ ತೊಂದರೆಗೆ ಒಳಗಾಗುವಂಥ ಒಂದು ಸಂಯೋಜನೆ ಆಗ ಆ ಸಂದರ್ಭದಲ್ಲಿ ಆ ಆ ವ್ಯಕ್ತಿಗೆ ಇರಬೇಕಾಗತ್ತೆ. ಮುಂದೊಂದು ದಿನ ಅದನ್ನು ಕೂಡ ಹೆಸರು ಹೇಳೋದು ಬೇಡ, ಅದೇ ವ್ಯಕ್ತಿ ಯಾವುದೋ ಬೇರೆಯ ವ್ಯಕ್ತಿಯ ಮೂಲಕವಾಗಿ, ಈಗ ಪ್ರಾರಂಭದಲ್ಲಿ ಒಬ್ಬ ವ್ಯಕ್ತಿಯ ಮೂಲಕವಾಗಿ ಆಗಿತ್ತು, ಆದರೆ ಅದನ್ನು ಯಾರು ನಡೆಸಿದ್ರೋ ಅವರೇ ತೊಂದರೆಗೊಳಗಾದರು. ಆದರೆ ಇನ್ನೊಂದು ಘಟ್ಟದಲ್ಲಿ ಯಾವ ವ್ಯಕ್ತಿ ನ ಅದನ್ನು ಮ ಅದನ್ನು ಪೂರೈಸಿದ್ರೋ ಆಗ ಆ ರಾಜಕಾರಣಿಗೆ ಹಿಂದೆ ತೊಂದರೆ ಆಗದೇ ಉಳಿದದ್ದು ತೊಂದರೆ ಆಗುವಂಥ ಒಂದು ಸ್ಥಿತಿ ಬಂತು. ಹಾಗಾದರೆ ತೊಂದರೆ ಆಗುವಂಥ ಸ್ಥಿತಿ ಯಾಕೆ ಬಂದಿತ್ತು ಅಂತಂದರೆ, ರಾಹು ದಶಾದ ಕೆಟ್ಟ ಕ ಕೇತು ದಶಾದ ಕೆಟ್ಟ ಕಾಲ ಅವರಿಗೆ ನಡೀತಾ ಇತ್ತು. ಅಷ್ಟೇ ಅಲ್ಲ, ಅನೇಕ ಸ್ವಲ್ಪ ದಿನಗಳಲ್ಲೇ ಅವರು ಏನಾಗ್ತಾರೆ, ಈ ಲೋಕದ ಸ ಒಂದು ಸಂಬಂಧವನ್ನು ಮುಗಿಸ್ಕೊಂಡು ಹೊರಟು ಬಿಡ್ತಾರೆ. ಅಂದರೆ ಇದರಲ್ಲಿ ಅರ್ಥ ಏನು? ಈ ಮಾಟ ಮಂತ್ರಗಳ ನಡೆಯುವಿಕೆಯಿಂದ ಅನೇಕದ್ದಾದಂತಹ ನಾವು ಯಾವ ಕಾರಣಕ್ಕೂ ಈ ಒಂದು ಸ್ಥಾನಮಾನವನ್ನು ಗಳಿಸಬಹುದು ಅನ್ನುವಂಥದ್ದು ನಮ್ಮ ಏಕ ನಮ್ಮ ಸಮೀಕ್ಷೆಗಳ ಮೂಲಕವೋ ಅಥವಾ ನಮ್ಮದೇ ಆದಂತಹ ಗ್ರಹಿಕೆಗಳ ಮೂಲಕವೋ ನಾವು ಶತಸಿದ್ಧ ಅನ್ನುವಂಥದ್ದನ್ನು ತಿಳಿದಿದ್ದರೂ ಕೂಡ ಏನಾಗುತ್ತೆ, ಕ್ಷಣ ಮಾತ್ರದಲ್ಲಿ ಈ ಒಂದು ನಂಬಿಕೆಗಳು, ಸಮೀಕ್ಷೆಗಳು ಇವೆಲ್ಲವೂ ಸುಳ್ಳಾಗಿ ಇನ್ನೇನೋ ಒಂದು ಹೊಸ ಪರಿವರ್ತನೆಗೆ ಹೋಗಬಹುದಾದಂತಹ ಒಂದು, ಅಂದರೆ ಯಾರೂ ನಿರೀಕ್ಷಿಸದೆ ಹೋದ ದಾರಿಗೆ ಹೋಗಬಹುದಾದಂತಹ ಏರುಪೇರುಗಳು ಉಂಟಾಗ್ಬಿಡ್ಬೋದು. ಹಾಗಾಗಿ ವಿಶೇಷವಾಗಿ ಸಿಂಹರಾಶಿಯವರಿಗೆ ಈ ಮೊಲದ ಸಂದರ್ಭದ, ಮೊಲದ ಮಾಂಸ ಅಂತಲೇ ಅಲ್ಲ, ಮೊಲದ ಯಾವುದೇ ರೀತಿಯ ತ್ಯಾಜ್ಯಗಳು ತಮ್ಮ ತಮ್ಮನ್ನು ತೊಂದರೆಗೆ ದೂಡಲ್ಪಡುವಂತಹ ವಿಧಾನದಲ್ಲಿ ತಾಂತ್ರಿಕರಿಂದ ಪ್ರಯೋಗ ಆಗುವಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾದರೆ ಇದನ್ನು ಯಾರು ತಾಂತ್ರಿಕರ ಬಳಿ ಹೋಗ್ತಾರೆ ಅನ್ನುವಂಥದ್ದು ಎ ಹೇಳುವಂಥ ವ್ಯಕ್ತಿಯ ವಿಚಾರದಲ್ಲಿ ಬೇರೆಯವರು ಇರಬಹುದು, ಬಿ ಅನ್ನುವಂಥವರ ವಿಚಾರದಲ್ಲಿ ಬೇರೆಯವರು ಇರಬಹುದು, ಸಿ ಅನ್ನುವಂಥ ವಿಚಾರದಲ್ಲಿ ಬೇರೆಯವರು ಇರಬಹುದು. ಆದರೆ ಈ ಮೊಲದ ಸಂದರ್ಭ ಈ ಒಂದು ಸಿಂಹರಾಶಿಯವರಿಗೆ ಅವಶ್ಯವಾಗಿ ಪತನಕ್ಕೆ ಕಾರಣವಾಗುವ ವೇದಿಕೆಯನ್ನು ನಿರ್ಮಾಣ ಮಾಡಬಹುದು.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.